Hi guys, ಎಲ್ಲರಿಗೂ ನಮಸ್ಕಾರ. Welcome back to my YouTube channel. ಈ ವಿಡಿಯೋ ಬಾಗಿಲು ಪೂಜೆ ಮಾಡ್ತಾ ಇದ್ದೀವಿ ಅದಾಗಿರುತ್ತೆ. ಮೇಲೆ ರೂಮ್ ಕಟ್ಸೋಕ್ಕೆ ಬಾಗಿಲು ಪೂಜೆ ಮಾಡ್ತಾ ಇರೋದಾಗಿರುತ್ತೆ. ಸೊ ಒಂಬತ್ತು ಗಂಟೆಯಿಂದ ಬಾ ಪೂಜೆ ಟೈಮ್ ಇದೆ ಅಂತ ಹೇಳಿದರು. ಸೊ ಆಲ್ರೆಡಿ ಒಂಬತ್ತು ಗಂಟೆ ಆಗೋಗಿದೆ. ಬನ್ನಿ ನೋಡೋಣ ಹೇಗೆ ಮಾಡ್ತೀವಿ ಅಂತ. ಆ್ಯಂಡ್ ಇದುವರೆಗೂ ಯಾರ್ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡಿ ಆ್ಯಂಡ್ ಹಾಗೆ ಸಪೋರ್ಟ್ ಮಾಡ್ತಾಯಿರಿ. Love you all, keep watching and don't skip the video. ನಮ್ಮಮ್ಮ ಪೂಜೆಗೆಲ್ಲ ರೆಡಿ ಮಾಡ್ಕೊಂಡಿದ್ದಾರೆ. ಹಾಗೆ ಫ್ಲವರ್ಸ್ ಅಡಿಕೆನೇ ಮರ್ತೋಗಿದ್ದೀನಿ ಗೈಸ್.
ಒಳಗ ಮನೆಗೆ ಬರ್ತೈತಿ ತಮ್ಮ. ಇನ್ನು ಮೇನ್ ವಾರ ಸಾನ ಅಟ್ವಾರ
ಕಟ್ ಮಾಡಿ ಕಟ್ ಮಾಡಿ ಮಾಡಿ ಒಟ್ಟಿಗೆ ಮಾಡಬೇಡ ನೀನು.
ಯಾವ್ದನ್ನ?
ಮೂರು
ನೀವ್ ಹೇಳ.
ಯಾರನ್ನ ಕಟ್ಬೇಕಾಗುತ್ತೆ ಅಷ್ಟೇ.
ಹ್ಮ್.
ಎಂದು ಮೊನ್ನೆ ದಿನಕ್ಕ ಬಾಕ್ಲು ಇವತ್ತಿಗೆ ಮಾಡೋಣ ಅಯ್ಯ.
ಇವಾಗ ನೀವು ಕೇಳ್ಕೊಂಬಂದ್ರ ಇಡ್ಬೋದು ಅಂದ್ರೆ ಮೂರು ದಿವಸ ಒಳಗಡೆ ಕ್ಲಿಯರ್ ಆಗುತ್ತೆ.
ಹ್ಞೂ.
ಇಪ್ ಇಪ್ಪತ್ತಾರು ಈ ತಿಂಗಳು.
ಎಂದು ಹೊಸ ಮನೆ.
ಕಾರ್ಪೆಂಟ್ರ್ ಬಂದಾರ?
ಇಲ್ಲ,
ಅಡ್ಗೆ ಮನೆ ಮಾಡಕ್ ಬಂದಿಲ್ವಾ?
ಅದೇ ಅವೆರಡು ಮಾಡಿಕೊಡ್ತಾನೆ. ಪೇಂಟ್ ಎಲ್ಲ ಹೊಡ್ಸಾದ್ಮೇಲೆ ಬಾ ಅಂತ ಹೇಳಿದ್ದೀನಿ.
ಹೊರಗಡೆಗೆ ಬಾ.
ಇವಳು ಉದ್ದ ಆಗಲಿಲ್ಲ ಇವಳು ಗಗನ. ಹಾಂ, ಕೊಡು ನೀನು.
ಕಟ್ಟಕ್ಕಲ್ಲ ದವಸವ.
ಬಳ ಬಂಗಾರ.
ಹಾಂ ಹಾಂ.
ಕೊಡಮ್ಮ, ಕೊಡು ಇಲ್ಲಿ.
ಇದು.
ಅದು ಅಡಿಕೆ ಹಾಕೋದು.
ಯಾಕಮ್ಮ?
ಇದು ಕೈ ಹಿಂಗೆ ಹಿಂಗೆ ಎತ್ಕೊ ಕಾಲದ.
ಸಿಮೆಂಟ್ ಕಟ್ತೀವಲ್ಲ, ಅಡಿಕೆ ಹಾಕೋದು. ಇದು ದವಸ ಮಾತ್ರ ಗಂಟು ಕಟ್ಟು.
ಏನು?
ಅಲ್ಲ, ಇದ್ರೊಳಗೆ ಕಟ್ಬಿಟ್ಟು ಹೊಸ್ಲಿಕ್ ಬೇಕು ರೆಡಿ ಕಿಕ್ಬೋದಲ್ಲ, ಏನೂ ಆಗಲ್ಲ.
ಆ ಗಂಟು ತೆಗಿಬೇಕು ಮಾತ್ರ.
ಒಂದು ಸ್ವಲ್ಪ ನೀರು ಹಚ್ಕ.
ಆ ಗಂಟು ಬಿಚ್ಚಲ್ಲ ಅದನ್ನ. ಗಂಟು ಅಲ್ಲಿರೋದೇ ಅದು.
ಇಟ್ರಿ ಇತ್ತತ್ತಿ ಇದು ಬರ್ತತೆ ಇಂಥವಕ್ಕೆಲ್ಲ.
ಬಣ್ಣೆಲ್ಲ ಹೊಡೆದಿದ್ದ ಬಣ್ಣೆಲ್ಲ ಹೊಡೆದು ಬಿಸಾಕ್ತಿದ್ದೆ
ಹಾಂ,
ಕಟ್ತೀನಿ ಅಂದಲ್ಲ ನೀನೆ.
ಮೊನ್ನೆ.
ಇವತ್ತು.
ನಮ್ಮ ಮದುವೆಗೆ ಚ ಸಗಣಿ ಹಣ ನಿಜ ಸುಳ್ಳಲ್ಲ.
ಅದೇ ಇಪ್ಪತ್ತು ಸಾವಿರ ಕೊಟ್ಟು ತತ್ತೀನಿ ಓನಕ್ಕ.
ನೂರು ರೂಪಾಯಿ ಪೆಟ್ರೋಲ್ ಹಾಕ್ಸ್ಕೊಂಡು ಹೋಗಿ ತಂದಿದ್ದು. ಅದು ಯಾರೋ ಗೊತ್ತಿರೋರ್ ಮನೆಗೆ ಬೈತಾರೆ ಅಂತ.
ಇಪ್ಪತ್ತು ಸಾವಿರ ಕೊಟ್ಟು ಒಂದು ಲಕ್ಷ ತಂದು ಕಟ್ಟಾಕಿರ ಅದೇನಣ್ಣ?
ಹಾ,
ಇಪ್ಪತ್ತು ಸಾವಿರ ಕೊಟ್ಟು ಒಂದು ಲಕ್ಷ ತಂದು ಕಟ್ಟಾಕಿರ ಆತು.
ಲೆಕ್ಕ ಹಾಕು, ಪರಿಚಯ ಇದ್ದೀವಿ, ದುಡ್ಕೊ ಹೇಳ್ತಿದ್ದೀವಿ ಸಗಣಿ ತಂದ್ಕೊಡಕ್ಕೆ ನೀನು.
ಸಂಗಡಿ ಅಲ್ಲ ಕಣಕ್ಕ, ಕರ ತರಕ್ಕೆ.
ಆ ಕರ ತರಕ
ಮಾತಾಡ.
ಹ್ಮ್.
ನಮ್ಗೆ ಕರ್ ನಾವಿರಕ್ಕೆ ಜಾಗಿಲ್ಲ, ಕರ ಎಲ್ಲಿ ಕಟ್ಟಕ್ಕಲ್ಲ.
ಸಂಗಡಿ ಡೈಲಿ.
ಇಲ್ಲಿ ಈ ಕಡೆಗೆ ಇಲ್ಲಿ ಕಲ್ಲು.
ಕಮ್ಮ. ಅಂಜರ್ಸ ಕಡೆ.
ಕುಂಕುಮ ಹಚ್ತೀನಿ.
ಅರ್ಶಿನ ಕುಂಕುಮ ಅದಕ್ಕೆ ನಾನು ಟಮಟ ಇದು ಅಕ್ಕಿ ಹಸಿಟ್ಟು ಅಂತ ಅಲ್ಗೂ ಅನ್ಕೊಂಡೆ
ಇಕ್ಕಿದ್ದೀನಿ ಇಕ್ಕಿದ್ದೀನಿ.
ಅದ್ರ ಮತ್ತೆ ಹಾಕೊಂಡು
ನಾನು. ಒಂಬತ್ತು ನಲವತ್ತ ಏಳು.
ಬೆಳಕಿಲ್ಲ ಬೆಳಕಿಲ್ಲ, ಏನು ಅಷ್ಟೊಂದು ಅರ್ಜೆಂಟಾ?
ಬಾಳೆಹಣ್ಣು ಮುಗೀತು. ಬಾಳೆಹಣ್ಣು ಕೊಡಕ್ಕೆ ಹಂಗೆ ಇಲ್ಲಕ್ಕ. ಅಕ್ಕ, ಅದು ಕಾಯಿಗೊಂಚೂರು ಅರ್ಶಿನ ಹಚ್ಚು. ಕುಂಕುಮ ಬಿಡು.
ಹಚ್ತಾ ಇದ್ದೀನಿ.
ಇದು ಕೈ ಮುಗ್ದು.
ಬಾಂಬ್ ದಿಂಡ್ಲಿ ಅದು.
ಇದು ಇದು ಎಲ್ಲ ಹೊಡ್ಕೊಂಡು.
ಹಾಂ, ಹೂವು ಹೂವು ಕೊಡು. ಅಲ್ಲ, ಮನುಷ್ಯರ ಮನುಷ್ಯರಲ್ಲ ಹೇಳ್ರಿ.
ಮನುಷ್ಯರೆಲ್ಲ ಕರಿಯಲ್ಲ ಹಂಗೆ ನಾವು ಇದ್ದ ಇದ್ದಾರ.
ಒಟ್ಟಾಗೆಲ್ಲ ಒಂದು ಹತ್ತು ಹದಿನೈದು ಸಾವಿರ, ಹದಿನೈದು ಸಾವಿರ, ಹದಿನೈದು ಲೇಬರ್ಗೆ ಬಾಗ ಒಟ್ಟು ಒಂದು ಇಪ್ಪತ್ತು ಸಾವಿರ ರೂಪಾಯಿ ಎಲ್ಲ ಸಮೇತ ಒಂದು ಐದು ಸಾವಿರ ಹೆಚ್ಚು ಕಮ್ಮಿ.
ಹ್ಞೂ.